ಬಾಲಿವುಡ್ಗೆ ಕಾಲಿಟ್ಟ monalisa ಮೊದಲ ಸಿನಿಮಾದಿಂದ ಪಡೆದಿದ್ದು ಎಷ್ಟು ಲಕ್ಷ ಗೊತ್ತಾ? ಸಾಲು ಸಾಲು ಸಿನಿಮಾಗಳಿಗೆ ಸಹಿ ಹಾಕಿದ monalisa ಈಗ ಲಕ್ಷ ಲಕ್ಷಗಳ ಒಡತಿ. ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಕುಂಭಮೇಳದಲ್ಲಿ ವೈರಲ್ ಆಗಿರುವ ಈ monalisa ಈ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದು ಸರಿಯೋ ತಪ್ಪು ಅಂತ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿ. Maha kumbhamela 2025 ವಿಶ್ವಾದ್ಯಂತ ಗಮನ ಸೆಳೆದಿದೆ. ಅದೇ ಇನ್ನು ಕೆಲವರು ವಿಶ್ವದ ಗಮನವನ್ನ ತನ್ನತ್ತ ಸೆಳೆತಿದ್ದಾರೆ. ಅವರಲ್ಲಿ ಕುಂಭಮೇಳಕ್ಕೆ ಮಾಲೆಗಳನ್ನ ಮಾರಲು ಬಂದ monalisa ಕೂಡ ಒಬ್ಳು. ಒಂದೇ ಒಂದು ವಿಡಿಯೋ ಆಕೆಯ ಜೀವನವನ್ನೇ ಬದಲಿಸಿಬಿಟ್ಟಿದೆ. ಗೆಳೆಯರೆ, ಮಹಾಕುಂಭಮೇಳದಲ್ಲಿ ಮಣಿಮಾಲೆ ಮಾರ್ತಾ ಇದ್ದ ಬೆಡಗಿ monalisa ತನ್ನ ಸೌಂದರ್ಯ, ಆಕರ್ಷಕ ಕಣ್ಣುಗಳಿಂದ ಭಾರೀ ಜನಪ್ರಿಯತೆಯನ್ನು ಪಡೆದಿದ್ದಾಳೆ. ಈಕೆಯ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ monalisa ನೋಡಲು, ಸಂದರ್ಶನ ಮಾಡಲು ವ್ಲಾಗರ್ ಸೇರಿದಂತೆ ಹಲವು ಬಾರಿ ಸಂಖ್ಯೆಯಲ್ಲಿ ಜಮಾವಣೆಗೊಳ್ತಾ ಇದ್ದಾರೆ. ಏಕಾಏಕಿ ಬಂದ ಜನಪ್ರಿಯತೆ ಹಾಗೂ ಪ್ರತಿದಿನ ಸಾವಿರಾರು ಮಂದಿಯ ಭೇಟಿಯಿಂದ monalisa ತನ್ನ ಸರಮಾರಾಟದಲ್ಲಿ ತೀವ್ರ ಹಿನ್ನಡೆಯನ್ನ ಅನುಭವಿಸಿದ್ರು. ತೀವ್ರ ಸಮಸ್ಯೆ ಅನುಭವಿಸಿದ ಕಾರಣ ಅನಿವಾರ್ಯವಾಗಿ ತವರಿಗೆ ವಾಪಸ್ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ವೈರಲ್ ಬೆಡಗಿ monalisa ಅಷ್ಟೇ ವೇಗದಲ್ಲಿ ಬಾಲಿವುಡ್ ಚಿತ್ರದ ಆಫರ್ ಅನ್ನ ಗಿಟ್ಟಿಸಿಕೊಂಡಿದ್ದಾಳೆ. ಡೈರಿ ಆಫ್ ಮಣಿಪುರ ಚಿತ್ರದಲ್ಲಿ monalisa ಪ್ರಮುಖ ಪಾತ್ರವನ್ನ ನಿಭಾಯಿಸುತ್ತಿದ್ದಾರೆ. ಈ ಚಿತ್ರದ ಸಂಭಾವನೆ ಇದೀಗ ಭಾರೀ ಸದ್ದು ಮಾಡ್ತಾಗಿದೆ. ಬಾಲಿವುಡ್ನ ನಟ ರಾಜ್ಕುಮಾರ್ ರಾವ್ ಸಹೋದರ ಅಮಿತ್ ರಾವ್ ಜೊತೆ ವೈರಲ್ ಬೆಡಗಿ monalisa ನಟಿಸ್ತಾ ಇದ್ದಾರೆ. ಈ ಚಿತ್ರವನ್ನ ಸನೋಜ್ ಮಿಶ್ರಾ ನಿರ್ದೇಶನ ಮಾಡ್ತಿದ್ದಾರೆ. ನಾಯಕಿಯಾಗಿ monalisa bhosle ಕಾಣಿಸ್ಕೊಳ್ತಿದ್ದಾರೆ. ಈ ಮೂಲಕ ವೈರಲ್ ವಿಡಿಯೋದಿಂದ ಏಕಾಏಕಿ ಬಾಲಿವುಡ್ ಆಫರ್ ಪಡೆದ ಖ್ಯಾತಿಗೂ ಪಾತ್ರರಾಗ್ತಿದ್ದಾಳೆ. ಮಾಧ್ಯಮ ವರದಿಗಳ ಪ್ರಕಾರ monalisa ಅವರಿಗೆ ಈ ಚಿತ್ರಕ್ಕೆ 21 ಲಕ್ಷ ರೂಪಾಯಿ ಸಂಭಾವನೆ ಸಿಕ್ಕಿದೆ ಎನ್ನಲಾಗ್ತಿದೆ. ಕುಂಭಮೇಳ ಮತ್ತು ಇತರೆ ಸ್ಥಳಗಳಲ್ಲಿ ರುದ್ರಾಕ್ಷಿ ಮಾಲೆ ಮಾರ್ತಾ ಇದ್ದ ಸರಳ ಹುಡುಗಿ ಈಗ ತನ್ನ ಮೊದಲ ಚಿತ್ರದ ಮೂಲಕ ಬಾಲಿವುಡ್ನಲ್ಲಿ ಭರ್ಜರಿ ಪ್ರವೇಶ ಪಡೆದಿದ್ದಾರೆ. ಅಭಿಮಾನಿಗಳು ಮೊದಲ ಚೊಚ್ಚಲ ಚಿತ್ರಕ್ಕಾಗಿ ಕಾತುರದಿಂದ ಕಾಯ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸಿರುವ monalisa ಅವರನ್ನ ದೊಡ್ಡ ಪರದೆಯ ಮೇಲೆ ನೋಡೋದಕ್ಕೆ ಅಭಿಮಾನಿಗಳು ಕಾಯ್ತಿದ್ದಾರೆ. ನಿರ್ದೇಶಕ ಸನೋಜ್ ಮಿಶ್ರಾ ಅವರು monalisa ಅವರ ಹಳ್ಳಿಗೆ ಹೋಗಿ ತಮ್ಮ ಚಿತ್ರ ಡೈರಿ ಆಫ್ ಮಣಿಪುರಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಚಿತ್ರದಲ್ಲಿ monalisa ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಚಿತ್ರೀಕರಣಕ್ಕೂ ಮುನ್ನ ಅವರಿಗೆ ಮುಂಬೈನಲ್ಲಿ ವಿಶೇಷ ತರಬೇತಿಯನ್ನು ನೀಡಲಾಗ್ತಿದೆ. ಈ ಚಿತ್ರಕ್ಕಾಗಿ ತಾನು ಶ್ರಮಿಸುವುದಾಗಿ monalisa ಒಂದು ವಿಡಿಯೋವನ್ನ ಕೂಡ ಮಾಡಿದ್ದಾರೆ. ಇನ್ನು ಮಹಾಕುಂಭಮೇಳದಲ್ಲಿ ನಷ್ಟ ಮಾಡಿಕೊಂಡಿದ್ದ monalisa ಇದೀಗ ಅಸಲಿ ಬಡ್ಡಿ ಸಮೇತ ಸಿನಿಮಾ ಸಂಭಾವನೆ ಮೂಲಕ ಪಡಿತಾ ಇದ್ದಾರೆ. monalisa ಪತ್ರಕರ್ತರ ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ monalisa ಕುಂಭಮೇಳದಲ್ಲಿ ಮಾಲೆ ಮಾರೋ ಬಿಸ್ನೆಸ್ ಸರಿಯಾಗಿ ನಡಿಲಿಲ್ಲ, 35,000 ರೂಪಾಯಿ ಸಾಲ ಮಾಡಿ ಮನೆಗೆ ವಾಪಸ್ ಬರಬೇಕಾಯ್ತು ಅಂತ ಹೇಳಿದ್ದಾರೆ. ಮಹಾಕುಂಭಮೇಳದಲ್ಲಿ ಮೀಡಿಯಾ ಮತ್ತು ಭಕ್ತರಿಂದ ತೊಂದರೆಯಾಗಿತ್ತು, ಅದಕ್ಕೆ ವಾಪಸ್ ಬರಬೇಕಾಯಿತು ಅಂತ monalisa ಹೇಳಿದ್ದಾರೆ. ಮಾಧ್ಯಮದವರು ಮೊನಾಲಿಸಾರನ್ನ ಪದೇ ಪದೇ ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡಿದಾಗ ಅವರಿಂದ ತಪ್ಪಿಸಿಕೊಳ್ತಾ ಇದ್ರು. ಆದರೆ ನಿರಂತರ ತೊಂದರೆ ಮತ್ತು ಅನಾರೋಗ್ಯದಿಂದ ಮನೆಗೆ ವಾಪಸ್ ಬಂದೆ ಅಂತ ಹೇಳಿದ್ದಾರೆ. monalisa ತಂದೆ ಜೈಸಿಂಗ್ ಭೋಸ್ಲೆ ಈ ಕುರಿತು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಮೊನಾಲಿಸಾಗೆ ಪ್ರೀತಿ ಸಿಕ್ತು, ಆದರೆ ಕೆಲವು ತೊಂದರೆಗಳು ಕೂಡ ಆದವು. ಅಧಿಕಾರಿಗಳಿಂದ ಭದ್ರತೆ ಭರವಸೆ ಸಿಕ್ತು, ಆದರೂ ಅವಳ ಆರೋಗ್ಯ ಹದಗೆಟ್ಟು. ಅವಳನ್ನ ಮನೆಗೆ ಕರೆದುಕೊಂಡು ಬರಬೇಕಾಯಿತು. ಚಿಕಿತ್ಸೆ ಪಡೆದ ನಂತರ ಈಗ monalisa ಆರೋಗ್ಯವಾಗಿದ್ದಾಳೆ ಅಂತ ಹೇಳಿದ್ದಾರೆ. ಇದೀಗ monalisa ಬಾಲಿವುಡ್ ನಟಿಯಾಗಿ ಬಡ್ತಿ ಪಡೆದಿದ್ದಾರೆ. ಅಪಾರ ಅಭಿಮಾನಿಗಳ ಬಳಗವನ್ನೇ ಹೊಂದಿರುವ monalisa ನಟಿಯಾಗಿ ಅದೃಷ್ಟ ಪರೀಕ್ಷೆಗೆ ಎಳೆದಿದ್ದಾರೆ. ಅದೇನೇ ಆಗ್ಲಿ, monalisa ಹೇಗೆ ವೈರಲ್ ಆದ್ರೋ ಅದೇ ತರನಾಗಿ ಬಾಲಿವುಡ್ನಲ್ಲಿ ದೊಡ್ಡ ಹೆಸರು ಮಾಡಲಿ ಅನ್ನೋದೇ. ತನ್ನ ಕಣ್ಣುಗಳ ನೋಟದಿಂದಲೇ, ತನ್ನ ಸೌಂದರ್ಯದಿಂದಲೇ ಇಡೀ ಮಹಾಕುಂಭಮೇಳವೇ ಅಪರೂಪದ ಕ್ಷಣಕ್ಕೊಂದು ಸಾಕ್ಷಿಯಾಗ್ತಾಗಿದೆ. ಈ ಮಹಾಕುಂಭಮೇಳವೇ ಅಪರೂಪದ ಕಣ್ಣೋಟದ ಕಣ್ಣಲ್ಲಿ ಕಳೆದು ಹೋಗ್ತಾಗಿದೆ. ಇದೇ ಹೆಣ್ಣಿನ ಅಂದವನ್ನ 100 ಪಟ್ಟು ಹೆಚ್ಚು ಮಾಡುವುದೇ ಅವರ ಮಾದಕ. ಮಹಾಕುಂಭಮೇಳದಲ್ಲಿ ಈಗ ಒಂದು ಸುಂದರಿಯ ಕಣ್ಣುಗಳು ಮಾಯೆಯನ್ನೇ ಮಾಡ್ತಾಗಿದೆ. ಈ ಸುಂದರಿಯ ವಿಡಿಯೋಗಳು ಈಗ ಪ್ರಪಂಚದಾದ್ಯಂತ ಸಾಕಷ್ಟು ವೈರಲ್ ಆಗ್ತಾಗಿದೆ. ಮಹಾಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತರನ್ನ ಸೆಳೀತಾಗಿದೆ. ಈಗಾಗಲೇ ನಾಗಾಸಾಧುಗಳು, ಅಘೋರಿಗಳು ಆಗಮಿಸಿ ಅವರ ಕಥೆಗಳನ್ನ ಹೇಳ್ಕೊಳ್ತಾಗಿದ್ದಾರೆ. IT ಬಿಟ್ಟು ಬಾಬಾ ಆಗಿರುವವರು, ಹೊರ ದೇಶದಿಂದ ಬಂದು ಇಲ್ಲಿ ಆಧ್ಯಾತ್ಮಿಕತೆ ಸೆಳೆತಕ್ಕೆ ಒಳಗಾದವರು, ಹೀಗೆ ಹಲವಾರು ಕಥೆಗಳು ಬಿಚ್ಚಿಟ್ಟುಕೊಳ್ತಾಗಿದೆ. ಇನ್ನು ಮತ್ತೊಂದು ಕಡೆ ರುದ್ರಾಕ್ಷಿ ಮಾರ್ತಾಗಿರುವ ಸುಂದರಿಯೊಬ್ಬಳ ಮಾದಕ ಮನಮೋಹಕ ಕಣ್ಣುಗಳು ಇಡೀ ಪ್ರಪಂಚವನ್ನೇ ಸೆಳೀತಾಗಿದೆ. ಇದಿಷ್ಟೇ ಅಲ್ಲದೆ ಈ ಸುಂದರಿಯ ಕಣ್ಣೋಟಕ್ಕೆ ಮಾರುಹೋದ ಅನೇಕರು ಇವಳ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಪತ್ರಕರ್ತರು ಈಕೆಯನ್ನ ಸಂದರ್ಶನಕ್ಕೆ ಕಾಯ್ತಾ ಇದ್ದಾರೆ. ಸದ್ಯ ಅವಳ ಮುಗ್ಧ ಮುಖ, ಹೊಳೆಯುವ ಕಣ್ಣುಗಳು ಮತ್ತು ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಕಳೆದ 3-4 ದಿನಗಳಿಂದ ಈ ಸುಂದರಿ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾಗಿದ್ಲು. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರೋದಾಗಿ ಹೇಳ್ತಾಗಿದ್ದಾಳೆ. ಮಧ್ಯಪ್ರದೇಶದ ಇಂದೋರ್ನಿಂದ ಬಂದಿರುವ ಈ ಸುಂದರಿಯ ಹೆಸರು monalisa ಅಂತ ಹೇಳಲಾಗ್ತಾಗಿದೆ. ಈ ಮುದ್ದಾಗಿರುವ ಸುಂದರಿಯ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾಗಿದೆ. ಇನ್ನು ಇವಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಗಿದ್ದ ಹಾಗೆ ಸಾಕಷ್ಟು ಸತ್ಯಗಳು ಬಯಲಾಗ್ತಾ ಇದ್ದಾವೆ. ಇನ್ನು ಅಘೋರಿಗಳು ಕೂಡ ಇವಳ ರಕ್ಷಣೆಗೆ ನಿಂತಿದ್ದಾರೆ. ಜೊತೆಗೆ ಈ ಅಘೋರಿಗಳು ಈ ಸುಂದರಿಯನ್ನ ನೋಡಿ, ಅಂದ ಚಂದವನ್ನ ನೋಡಿ ಒಬ್ಬ ಅಘೋರಿ ಬಾಬಾ ಅವಳು ಸಾಧಾರಣ ಹುಡುಗಿಯಲ್ಲ, ಇವಳು ಶಾಂಬಲ ನಗರದಿಂದ ಬಂದಿದ್ದಾಳೆ ಅಂತ ಹೇಳಿದ್ದಾರೆ. ಶಾಂಬಲ ನಗರದಿಂದ ದೇವಾನು ದೇವತೆಗಳು ಮನುಷ್ಯನ ರೂಪದಲ್ಲಿ ಮಹಾಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಅಘೋರಿ ಬಾಬಾ ಒಬ್ಬರು ಹೇಳಿದ್ದಾರೆ. ಹಾಗಾದ್ರೆ ಅಘೋರಿ ಬಾಬಾ ಅವರು ಹೇಳಿದ್ದು ನಿಜಾನ? ಅವಳ ಕಣ್ಣೋಟ, ಅವಳು ಹೇಳ್ತಾ ಇರುವ ಸ್ಥಳದಲ್ಲಿ ಚೆಕ್ ಮಾಡಿ ನೋಡಿದಾಗ ಆ ಹುಡುಗಿ ಇಂತಹ ಊರಲ್ಲಿ ಇರಲೇ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಊರಿನವಳು ಅಲ್ವೇ ಅಲ್ಲ ಅಂತ ಹೇಳಿದ್ದಾರಂತೆ. ಹಾಗಾದ್ರೆ ಈ ಸುಂದರಿ ಯಾರು ಅನ್ನೋ ಪ್ರಶ್ನೆ ಪ್ರಪಂಚವನ್ನೇ ಕಾಡ್ತಾಗಿದೆ. ಇನ್ನು ಪ್ರಯಾಗ್ರಾಜನ ಈ ಕುಂಭಮೇಳ ಎಲ್ಲೆಲ್ಲಿಂದಲೋ ಅಘೋರಿಗಳು, ನಾಗಾಸಾಧುಗಳು ಬರ್ತಾಗಿದ್ದಾರೆ. ಅವರು ಎಲ್ಲಿಂದ ಬಂದು ಮತ್ತೆ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಈ ಸುಂದರಿ ಅಘೋರಿಯೂ ಅಲ್ಲ, ಸಾಧುವೂ ಅಲ್ಲ. ಸಾಮಾನ್ಯ ಯುವತಿಯಂತೆ ಕಾಣುವ ಈ ಸುಂದರಿ ಬಂದಿರುವುದು ಎಲ್ಲಿಂದ ಅನ್ನೋ ಪ್ರಶ್ನೆ ಎದ್ದಿದೆ. ಈಕೆ ನಿಜಕ್ಕೂ ದೇವಲೋಕದಿಂದ ಬಂದಿದ್ದಾಳ ಅಂತ ಸಾಕಷ್ಟು ಜನ ಭಕ್ತರಲ್ಲಿ ಕುತೂಹಲ ಮೂಡಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ದೇವರು ಐಶ್ವರ್ಯ, ಶ್ರೀಮಂತಿಕೆ ಎಲ್ಲವನ್ನಾ ಕೊಟ್ಟು ಅಂದವನ್ನ ಬಡವರಲ್ಲಿ ಇಟ್ಟ ಅನ್ನೋ ಸಾಲುಗಳು ಬರೆದು ಆಕೆಯ ವಿಡಿಯೋಗೆ, ಫೋಟೋಗೆ ಶೇರ್ ಮಾಡ್ತಾ ಇದ್ದಾರೆ. ಇನ್ನು ಒಂದು ಸಮೀಕ್ಷೆಯ ಪ್ರಕಾರ 45 ದಿನಗಳ ಕಾಲ ಮಹಾಕುಂಭಮೇಳಕ್ಕೆ 45 ಕೋಟಿಗೂ ಹೆಚ್ಚು ಜನರು ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಳೆದ 3-4 ದಿನಗಳಿಂದ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಸರ ಮಾರುವ ಸುಂದರಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇವಳು ಸಾಕ್ಷಾತ್ ಪಾರ್ವತಿಯ ಸ್ವರೂಪ ಅಂತ ಭಕ್ತರು ಹೇಳ್ತಿದ್ದಾರೆ. ಅವಳ ದರ್ಶನ ಪಡೆಯೋದಕ್ಕೆ ಒಮ್ಮೆಯಾದರೂ ಅವಳನ್ನ ನೋಡಬೇಕು ಅನ್ನೋ ಆಸೆಯಿಂದ ಜನ ಭಕ್ತರು ಮುಗಿಬೀಳ್ತಾಗಿದ್ದಾರೆ. ಇದಕ್ಕಾಗಿ ಅಘೋರಿಗಳು, ಸಾಧುಗಳು ಅವಳ ರಕ್ಷಣೆಗೆ ನಿಂತಿದ್ದಾರೆ. ಇನ್ನು ಅಘೋರಿ ಸಾಧುಗಳು ಹೇಳಿದ ಹಾಗೆ ಈ ಸುಂದರಿ ಶಾಂಬಲ ನಗರದಿಂದ ಬಂದ ದೇವತೆಯಂತ ಸಾಕಷ್ಟು ಜನ ಭಕ್ತರು, ಜನರು ಆಕೆಯ ದರ್ಶನ ಪಡೆಯುವುದಕ್ಕೆ ಕಾಯ್ತಾ ಇದ್ದಾರೆ. ಅಘೋರಿಗಳ ಮಾತಿಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಕೆಲವು ಸಂಗತಿಗಳು ಕೂಡ ನಡೀತಾಗಿದೆ. ಈ ಸುಂದರಿಯ ಮುಖವನ್ನೇ ಹೋಲುವ ಒಂದು ಕಲ್ಲಿನ ದೇವಿಯ ವಿಗ್ರಹ ಕಾಣಿಸಿಕೊಂಡಿದೆ. ಅದನ್ನ ನೋಡಿದ ಭಕ್ತರು ಸಾವಿರಾರು ವರ್ಷಗಳ ಹಿಂದೆಯೇ ಅವಳ ಶಿಲೆಯನ್ನ ಕೆತ್ತಲಾಗಿದೆ, ಈಕೆ ಸಾಮಾನ್ಯ ಹುಡುಗಿ ಅಲ್ಲ, ಇವಳು ದೇವತೆಯಂತ ಹೇಳ್ತಾಗಿದ್ದಾರೆ. ಜೊತೆಗೆ ಈಕೆ ಪ್ರತಿ ಬಾರಿಯೂ ಒಂದೊಂದು ಅವತಾರದಲ್ಲಿ ಕುಂಭಮೇಳಕ್ಕೆ ಬರ್ತಾಗಿದ್ದಾಳೆ ಅಂತ ಹೇಳಲಾಗ್ತಾಗಿದೆ. ಈಗ ಮೊನಾಲಿಸಾಗೆ ಹೀಗೆ ಬಂದ ಬಂದವರೆಲ್ಲ ಸೆಲ್ಫಿಗೋಸ್ಕರ ಅವಳನ್ನ ಎಳೆದಾಡಿ ಬಡಿದಾಡಿ ಅವಳ ಜೀವಕ್ಕೆ ಕೂಡ ಧಕ್ಕೆ ತಂದಿದ್ದಾರೆ. ಅಷ್ಟೇ ಅಲ್ಲ, ಎಷ್ಟೋ ಜನ ಕುಂಭಮೇಳಕ್ಕೆ ತ್ರಿವೇಣಿ ಸಂಗಮ ಸ್ನಾನ ಮಾಡುವ ಬದಲು ಈ ಹುಡುಗಿಯನ್ನೇ ಹುಡುಕೊಂಡು ಬರ್ತಿದ್ದಾರೆ. ಅಂದ್ರೆ ನಗುವಂತಹ ಪರಿಸ್ಥಿತಿ ಉಂಟಾಗಿದೆ. ನಿಜಕ್ಕೂ ಕುಂಭಮೇಳ ನಡೀತಾ ಇರುವುದು ಯಾತಕ್ಕಾಗಿ ಅನ್ನೋದೇ ಜನ ಮರೆತು ಬಿಟ್ಟಿದ್ದಾರೆ. ಪವಿತ್ರ ಸ್ನಾನಕ್ಕೆ ಬರುವಂತಹ ಜನ ಎಲ್ಲವನ್ನ ಬಿಟ್ಟು ಈ ಹುಡುಗಿ ಹಿಂದೆ ಬೆನ್ನತ್ತಿದ್ದಾರೆ. ಅಂದ್ರೆ ಆ ಕುಂಭಮೇಳದ ಪರಿಸ್ಥಿತಿ ಏನಾಗಿರಬೇಡ, ಶಿವನೇ ಕಾಪಾಡಬೇಕು. ಸ್ವಾಮಿ ಇದಿಷ್ಟೇ ಅಲ್ಲದೆ ಜನವರಿ 22, 2025ರಂದು ನಡೆದ ಈ ಒಂದು ಘಟನೆಯಲ್ಲಿ ಮೂವರು ಪುಂಡರು ಅವಳ ಜೊತೆ ಸೆಲ್ಫಿ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅವಳ ಜೊತೆಗೆ ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ. ಆ ಸಮಯದಲ್ಲಿ ಮೊನಾಲಿಸಾಳನ್ನ ಆ ಪುಂಡರಿಂದ ತಪ್ಪಿಸಿಕೊಳ್ಳಲು ಬಂದಾಗ ಅವಳ ಅಣ್ಣನನ್ನೇ ಹೊಡೆದು ಬಿಸಾಕಿದ್ದಾರೆ. ಅಷ್ಟೇ ಅಲ್ಲದೆ ಮೊನಾಲಿಸಾಗೂ ಕೂಡ ಎಳೆದಾಡಿ ಬಡಿದಾಡಿ ಹೀಗಾಗಿ ಅವಳ ಕೈಗೆ ಏಟು ಕೂಡ ಆಗಿತ್ತು, ತಲೆಗೆ ಏಟು ಕೂಡ ಬಿದ್ದಿತ್ತು. ಮೇಲಾಗಿ ಅವಳ ಕೈಗೆ 3 ಸ್ಟಿಚ್ಗಳನ್ನು ಕೂಡ ಹಾಕಲಾಗಿತ್ತು. ತಕ್ಷಣನೇ ಆಸ್ಪತ್ರೆಗೆ ಸೇರಿಸಲಿಲ್ಲ ಅಂದ್ರೆ ಅವಳ ಸ್ಥಿತಿ ಕೂಡ ಚಿಂತಾಜನಕವಾಗಿತ್ತು ಅಂತ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಹೇಳುತ್ತಿದ್ದಾರೆ. ಮಹಾಕುಂಭಮೇಳ ಅಂತಂದ್ರೆ ಬಾಬಾಗಳ ಪವಾಡದ್ದೇ ಸದ್ದು ಮಾಡ್ತಾಗಿತ್ತು. ಚಿತ್ರ ವಿಚಿತ್ರ ವೇಷದೊಟ್ಟು ಸಾಧು ಸಂತರು ಮೆರವಣಿಗೆ ಹೊರಡ್ತಾ ಇದ್ರು. ಆದರೆ ಆಗ ಈ ದೇವಭೂಮಿಯಲ್ಲಿ ಜೇನು ಕಣ್ಣಿನ ಸುಂದರಿ ಸೌಂಡ್ ಮಾಡ್ತಾ ಇದ್ಲು. monalisa ಅನ್ನೋ ಪರಮ ಸುಂದರಿಗೆ ಸೌಂದರ್ಯವೇ ಶಾಪವಾಗಿದೆ ಅಂದ್ರೆ ನೀವು ನಂಬಲೇಬೇಕು, ಒಪ್ಪಿಕೊಳ್ಳಲೇಬೇಕು. ಸೈಲೆಂಟ್ ಆಗಿ ರುದ್ರಾಕ್ಷಿ ಮಾಲೆ ಮಾರ್ತಾ ಇದ್ದ ಈ ಚೆಲುವೆ ಇದೀಗ ಏಕಾಏಕಿ ಮಹಾಕುಂಭಮೇಳದಿಂದ ಮರೆಯಾಗಿದ್ದಾಳೆ. ಮಹಾಕುಂಭಮೇಳದಲ್ಲಿ ಕೈಯಲ್ಲಿ ರುದ್ರಾಕ್ಷಿ ಮಾಲೆಗಳನ್ನ ಹಿಡಿದು ಮಾರಾಟ ಮಾಡ್ತಾ ಇದ್ದ ಚೆಲುವೆಗೆ ಆ ಅಂದವೇ ಶಾಪವಾದಂತೆ ಕಾಣಿಸ್ತಾಗಿದೆ. ಯಾಕಂದ್ರೆ ಒಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಕೂಡಲೇ monalisa ಬೀದಿಗೆ ಬಂದ್ರೆ ಸಾಕು ಕ್ಯಾಮರಾಗಳು ಬೆನ್ನಟ್ಟುತ್ತಾಗಿದ್ವು, ನನ್ನನ್ನ ಬಿಟ್ಟುಬಿಡಿ ಅಂತ ಬೇಡ್ಕೊಳ್ತಾಗಿದ್ರು. ಇಷ್ಟು ದಿನ ಹೊಟ್ಟೆಪಾಡಿಗಾಗಿ ಅಪ್ಪ ಅಮ್ಮನೊಂದಿಗೆ ರುದ್ರಾಕ್ಷಿ ಮಾಲೆ ಮಾರ್ತಾಗಿದ್ದ ಅಂದಗಾತಿಗೆ ಅಭಿಮಾನಿಗಳೇ ಈಗ ದೊಡ್ಡ ಸಮಸ್ಯೆಯಾಗಿ ಬಿಟ್ಟಿದ್ದಾರೆ. ಇನ್ನು 17 ವರ್ಷದ monalisa ಮಧ್ಯಪ್ರದೇಶದ ಗೋರ್ಖಾನ್ ಜಿಲ್ಲೆಯ ಮಹೇಶ್ವರ್ ವಾರ್ಡ್ ನಂಬರ್ 9ರ ನಿವಾಸಿ. monalisa ಅವರ ಕುಟುಂಬವು ಹಲವಾರು ವರ್ಷಗಳಿಂದ ಇಲ್ಲೇ ನೆಲೆಸಿದೆ. ಇವರ ಅಜ್ಜ ಲಕ್ಷ್ಮಣ್ ಸುಮಾರು 20 ವರ್ಷಗಳ ಹಿಂದೆ ಮನೆ ಕಟ್ಟಲು ಜಮೀನು ಗುತ್ತಿಗೆಗೆ ಪಡೆದುಕೊಂಡಿದ್ರು. ಅದೇ ಜಾಗದಲ್ಲಿ ಚಿಕ್ಕ ಕೋಣೆ, ಹಾಲ್, ಅಡುಗೆ ಮನೆ ಇಟ್ಕೊಂಡಿದ್ರು. ಇದೇ ಮನೆಯಲ್ಲಿ monalisa ಅವರು ಇಡೀ ಕುಟುಂಬ ಇಂದಿಗೂ ಕೂಡ ವಾಸ ಇದೆ. ಅಂದಹಾಗೆ ಮೊನಾಲಿಸಾಗೆ ಒಬ್ಬ ಸಹೋದರಿ, ಒಬ್ಬ ಸಹೋದರರು ಇದ್ದಾರೆ ಅಂತ ಅಜ್ಜ ಲಕ್ಷ್ಮಣ್ ತಿಳಿಸಿದ್ದಾರೆ. monalisa ಹೆತ್ತವರೊಂದಿಗೆ ಓಂಕಾರೇಶ್ವರ, ಮಂಡು ಮಹೇಶ್ವರ ಸೇರಿದಂತೆ ಇತರೆ ಧಾರ್ಮಿಕ ಸ್ಥಳಗಳಿಗೆ ಹಾರ ಮಾರೋದಕ್ಕೆ ಹೋಗ್ತಾರೆ. ಪ್ರಸಕ್ತ ಕುಂಭಮೇಳಕ್ಕೆ ಬಂದಿದ್ದಾರೆ. monalisa ಕುಟುಂಬ ವಾರಣಾಸಿ ಮತ್ತು ಹರಿದ್ವಾರಕ್ಕೆ ಹೋಗಿ ಕಚ್ಚಾ ವಸ್ತುಗಳನ್ನು ತರುತ್ತಾರೆ. ರುದ್ರಾಕ್ಷಿ ಮತ್ತು ಇತರೆ ಮುತ್ತಿನ ಮಣಿಗಳನ್ನು ತಂದು ಹಾರ ಮಾಡಿ ಮಾರಾಟ ಮಾಡ್ತಾರೆ. ಈ ಮೂಲಕ ಅವರ ಕುಟುಂಬ ಸಾಗ್ತಾಗಿದೆ. ಇನ್ನು ಮಹಾಕುಂಭಮೇಳದಲ್ಲಿ ನೋಡುಗರ ಕಣ್ಮನ ಸೆಳೆದ ಮೊನಾಲಿಸಾಗೆ ಬಾಲಿವುಡ್ನಿಂದ ಆಫರ್ ಒಂದು ಬಂದಿದೆಯಂತೆ. ಬಾಲಿವುಡ್ ಸ್ಟಾರ್ ಡೈರೆಕ್ಟರ್ ಸಿನಿಮಾದಲ್ಲಿ ನಟಿಸಲು ಆಫರ್ ಬಂದಿದೆ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಬಂದಿದ್ದ monalisa ಮುಂದಿನ ದಿನಗಳಲ್ಲಿ ಬಾಲಿವುಡ್ ಸಿನಿಮಾದಲ್ಲಿ ಮಿಂಚೋದಕ್ಕೂ ಕೂಡ ಸಜ್ಜಾಗಿದ್ದಾರೆ. ಡೈರೆಕ್ಟರ್ ಸನೋಜ್ ಮಿಶ್ರಾರಿಂದ ಮೊನಾಲಿಸಾಗೆ ಆಫರ್ ಹೋಗಿದೆಯಂತೆ. ಆದರೆ ಅದೆಷ್ಟರ ಮಟ್ಟಿಗೆ ಸರಿ, ಅದೆಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಕಾದ್ ನೋಡಬೇಕಾಗಿದೆ. ಇನ್ನು ದಿನಕ್ಕೆ ರುದ್ರಾಕ್ಷಿ ಮಾಲೆ 500ರಿಂದ 1000 ರೂಪಾಯಿ ದುಡಿತಾ ಇದ್ದ ಮಗಳು ಇದೀಗ ಬೀದಿಗೆ ಬರೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಹೀಗೆ ಮೊನಾಲಿಸಾಗೆ ತನ್ನ ಅಂದವೇ ಈಗ ಹಾಸ್ಪಿಟಲ್ಗೆ ಸೇರಿಸುವಂತೆ ಮಾಡಿದೆ. monalisa ಅಂದದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಜೊತೆಗೆ ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ comment ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.